ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಕೊಂಡಿಚಮ್ಮಂಡ ಪಲ್ಲವಿ ಸತೀಶ್, Kodagu Dwani Digital Mediaದಿಂದ. ನಾನು ಇವಾಗ ಅಖಿಲ ಅಮ್ಮ ಕೊಡವ ಸಮಾಜದ ಸಭಾಂಗಣಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಎಲ್ಲ ಮಹಿಳೆಯರು, ಪುರುಷರು ಹಾಗೂ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಸಹ ಕಲರ್ಫುಲ್ ಆಗಿ ಬಂದಿದ್ದಾರೆ. ಅಲ್ಲಿ ಇವತ್ತು ಏನ್ ವಿಶೇಷ ಆಗ್ತಾ ಉಂಟಂತ ಗೊತ್ತುಂಟಾ? ಸೂಪರ್ ಪ್ರೋಗ್ರಾಮ್ ಆಗ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಗ್ತಿದೆ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಕೊಂಡಿಂಜಮ್ಮನ ಅಮ್ಮಕೊಡವ ಕ್ರಿಕೆಟ್ ನಮ್ಮೆ ಎರಡ್ ಸಾವಿರದ ಇಪ್ಪತ್ತೈದು ಅದ್ದೂರಿ ಕಾರ್ಯಕ್ರಮದಲ್ಲಿ ಶಾಸಕ ಎ.ಎಸ್.ಪೊನ್ನಣ್ಣನವರಿಂದ ಲೋಗೋ ಬಿಡುಗಡೆ. ಹಾತೂರು ಶಾಲಾ ಮೈದಾನದಲ್ಲಿ ನಡೆಯಲಿರುವ ಹತ್ತನೇ ವರ್ಷದ ಕ್ರಿಕೆಟ್ ನಮ್ಮೆ. ಕೊಂಡಿಂಜಮ್ಮನ ಪೊನ್ನಮ್ಮಯ್ಯ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಕ್ರಿಕೆಟ್ ನಮ್ಮೆಯ ಕಾರ್ಯದರ್ಶಿ ಕೆ.ಎಂ. ಬಾಲಕೃಷ್ಣ ಸೇರಿದಂತೆ ಸಮಿತಿಯ ಪದಾಧಿಕಾರಿಗಳ ಉಪಸ್ಥಿತಿ. ಬಾನಂಡ ಪೃಥ್ವಿ, ತೀತೀರ ಧರ್ಮಜ ಉತ್ತಪ್ಪ, ಉಮೇಶ್ ಕೇಚಮಯ್ಯ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ. ಸರ್ಕಾರದ ವತಿಯಿಂದ ಅನುದಾನ ಒದಗಿಸುವ ಬಗ್ಗೆ ಭರವಸೆ ನೀಡಿದ ಶಾಸಕ ಪೊನ್ನಣ್ಣ. ಏಪ್ರಿಲ್ ಇಪ್ಪತ್ತಾರು ಹಾಗೂ ಇಪ್ಪತ್ತೇಳರಂದು ನಡೆಯಲಿರುವ ಕೊಂಡಿಂಜಮ್ಮನ ಕ್ರಿಕೆಟ್ ನಮ್ಮೆ ಅತ್ಯಂತ ವಿಶೇಷ ರೀತಿಯಲ್ಲಿ ಕ್ರೀಡೋತ್ಸವ ನಡೆಸಲು ತಯಾರಿ ನಡೆಸಿದ ಕುಟುಂಬಸ್ಥರು.
ಗ್ರ್ಯಾಂಡ್ ಎಂಟ್ರಿ ಕೊಂಡಿಂಜಮ್ಮನ ಲೋಗೋ ರಿಲೀಸ್ ತುಂಬ ಗ್ರ್ಯಾಂಡ್ ಎಂಟ್ರಿ ಆಯ್ತು. ಕುಪ್ಪೆಚಲ ಈ ಬರಿಯ ಪೊಣ್ಣಳ ಚಾಯ್ ಚಾಯ್ ಕತ್ತಿಯ ಪೊಣ್ಣಳ್ವ ಕೋರೋಸ್ತ್ರ ಕಟ್ಟಿತ್ತು ತುಂಬ ಚಾಯೋಡೆ ನಡ್ತಿ ತಂದಿತ್ತು. ದೇವ ನಿಂಗಕ್ಕೆ ಇಗ್ಗು ತಪ್ಪ ಕಾವೇರಮ್ಮ ನಿಂಗಕ್ಕೆ ಸಕಲ ಕಷ್ಟದ ಪರಿಹಾರ ಮಾಡಿತ್ತು, ಎಲ್ಲ ಥರದ ವಿಘ್ನ ನಿವಾರ ಮಾಡಿತ್ತು. ಇನ್ನನೇ ಗ್ರ್ಯಾಂಡ್ ಐತೆ ನಿಂಗಡ ಫಂಕ್ಷನ್ ಆಪನಕ್ಕೆ ನಾ ದೇವಳ ಬೋಡಿಂಡು ಕಂಗಜ್ನಾಡ್ರ ಅಧ್ಯಕ್ಷ ಪಿನ್ನ ಸಂಘತ್ರ ಬರೋದು ಎಲ್ಲ ಪರವಾಯ್ತು. ನಿಂಗಕ್ಕೆ ಎಂತ ಸಹಾಯ ಬೋಂಡು ದಯವೆಚ್ಚಿತ್ತು ನಂಗೆ ನಿಂಗಕ್ಕೆ ಸಹಕಾರ ನೀಡುವ ಇಚ್ಛೆ ಕಣ್ಣಿಂಡು ನಾನು ದಂಡೆ ತಕ್ಕನ ತೀತವಿ. ಇನ್ನೊಂದು ಎಂತ ಉಂಚಂಗಿ ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ನನಗೆ ಉಂಡಿದ್ದು ಚೆರಿಯ ಕುಟುಂಬ ಚಿಂಗು ಭಾರಿ ಚಾಯ್ತೆ ನಿಂಗೆ ಅರೇಂಜ್ ಮಾಡ್తుಳಿರ. ಇಚ್ಚ ಗ್ರ್ಯಾಂಡ್ ಆಯ್ತು ಲೋಗೋ ರಿಲೀಸ್ ಮಾಡೋ ಕಾರ್ಯಕ್ರಮ ಇದೇ ಫಸ್ಟ್ ಕಂಬ. ಇನ್ನನೇ ಫಂಕ್ಷನ್ ಚಾಯೋಡೆ ನಡ್ಕಡು ಎಲ್ಲರಿಗೂ ಧನ್ಯವಾದ ಅರ್ಪಿಟ್ಟಂಡು. ನಾಲ್ಕು ನಿಂಗೆ ಇದರ ಅವಕಾಶ ತಂದಂತ ತಂದಂಗೆ ಕೊಂಡಿಂಜಮ್ಮಡ ಒಕ್ಕಕರಕ್ಕೆ ಎಲ್ಲರಿಗೂ ಧನ್ಯವಾದ ಅರ್ಪಿಟ್ಟವಿ. Thank you.
Family ನಮ್ಮ ಕ್ರಿಕೆಟ್ ನಮ್ಮ ಮಾಡಿದ್ದುಂಡು. ನಾನು ನಂಗೆ ನೇರಾಯ್ತು ಏನ ಮಾಡ್ಚಂಗಿ ಭಾರಿ ಚೆರಿಯ ಫ್ಯಾಮಿಲಿ ಹೆಚ್ಚಿನ ನಂಗೆ ಒಂದು ಟೋಟಲ್ ಆಯ್ತು ನನ್ನ ಫ್ಯಾಮಿಲಿ ಕೌಂಟ್ ಮಾಡ್ಚಂಗಿ ಐಂಬತ್ತು ಐಂಬತ್ತೆರಡು ಜನ ஒரு ಜನಸಂಖ್ಯೆ ಉಳ್ಳಂಥ ಫ್ಯಾಮಿಲಿ. ಈ ಫ್ಯಾಮಿಲಿ ನಂಗೆ ಎಲ್ಲಿ ಪೇರೂರ್ಲೆ ಬಲ್ಯ ಮನೆ ಇಲ್ಲಿ ಬಲ್ಲ ಬಲ್ಲಮಾವಟಿ ಬೇರೂರು ಕೂಡಿದ ಮನೆ ಉಂಡು. ಪಿಂಜ ಚೇರಮಾಣಿಲ ಒಂದು ಕುಟುಂಬ, ಅಂದರೆ ಪೋಪತ್ತೊಳ್ಳು ಒಂದು രണ്ട് ಕುಟುಂಬ. ಈಚೆಗೆ ನಂಗಳ ಜನಸಂಖ್ಯೆ ಉಳ್ಳಂತ ಇದರಲ್ಲಿ ನಂಗೆ ಈ ನಮ್ಮೆ ನಡ್ತದು ಎನ್ನನೇ ನನ್ನಂಥವ್ರು ಇದರಲ್ಲಿ ನನ್ನ ನಂಗಳ ಮನೆ ಕಾಲ ಪಕ್ಕ ಎಲ್ಲರೂ ಕೂಡ ಸಹಕಾರ ತಂದಿದ್ದು ಒತ್ತಡ. ಅಚ್ಚಗಿ ನಾನು ಶಾಸಕಾಂಗ ಪಿಂಜ ನಂಗಡ ಅಮ್ಮ ಕೊಡವ ಸಮಾಜದ ಅಧ್ಯಕ್ಷಗಳ ಒಂದು ಮನವಿ ಮಾಡಿ ಹೆಚ್ಚಿಗೆ ನಾನು ನೇರಾಯ್ತು ನಂಗಡ ಗೌರ್ಮೆಂಟ್ ಉಂಡು, ನಂಗಡ ಶಾಸಕ ಉಂಡು, ನಾನು ಶಾಸಕರ ಗುಪ್ತಿ ಅಂತ ಮನಸ್ಸು ಅನ್ನಾಯ್ತು ಈ ನಮ್ಮೆ ನಟ್ಟೋಕೆ ತುಂಬ ಕಷ್ಟ ಆಪಕ್ಕಿಲ್ಲ ಅನ್ನೋಂಥವ್ರು ಧೈರ್ಯಕ್ಕೆ ನಾನು ಈ ನಮ್ಮೆಗೆ ಒತ್ತಂಡು. ಬೈಯಂಜಿ ನಂಗೆ ಈಗ ಈ ಕ್ರಿಕೆಟ್ ನಮಗೆ ಶಾಸಕ ಈ ಗೌರ್ಮೆಂಟಿಂದ ಬಪ್ಪಂಥವ್ರ ಅನುದಾನ അഞ്ച് ಲಕ್ಷ ರೂಪಾಯಿ ಅಂತ ಈಗ ಇಲ್ಲಿಗತ್ತನೆ ಬಂದು ನಂಗೆ ಮಿಂಜಗೆಚ್ಚ ಬಪ್ಪ ಗೊತ್ತಿಲ್ಲ. ದಯವಿಟ್ಟು ನಾನು ಶಾಸಕಾಂಗದಲ್ಲಿಯೂ ಪಿಂಜ ನಂಗಡ ಅಧ್ಯಕ್ಷರಲ್ಲಿ ಅವರು ಮನವಿ ಮಾಡೋದು ಅಂಚಗಿ ಕ್ರಿಕೆಟ್ ನಮಗೆ ಬಪ್ಪ ಬಂಡನ ದಯವಿಟ್ಟು ಏದು ಫ್ಯಾಮಿಲಿ ಮಾಡೋ ಆ ಫ್ಯಾಮಿಲಿಗೆ ಹಸ್ತಾಂತರ ಮಾಡೋದು ಈ ಸಂದರ್ಭ ನಾನು ಕೊಡ್ತೀವಿ. ಜನಗಣಕ ಜನಗಣಕ ನಂಗೆ ಈ ನಮ್ಮೆ ನಡ್ತೋಕೆ ಈ ಥರ ಅವರ ಸಹಕಾರ ತಂಜಿ ಪ್ರಯೋಜನ ಕೊಟ್ಕೊಂಡು ಮಿಂಜಕ್ಕೆ ಎಲ್ಲ ಒಕ್ಕಗಳು ಮಿಂಜ ಮಿಂಜ ಒಪ್ಪಕ್ಕೆ ಚಾನ್ಸಸ್ ಉಂಟು. ಏನಂತ ಈಗ ஒரு ಕ್ರಿಕೆಟ್ ನಮ್ಮೆ ಮಾಡೋದಕ್ಕೆ ಅಟ್ಲೀಸ್ಟ್ ಪತ್ತು ಲಕ್ಷ ರೂಪಾಯಿ ತರಚ ಖರ್ಚಾಪ. ದಯವಿಟ್ಟು ಅದರ ಒಂದು ಶಾಸಕ ಪಿಂಜ ನಂಗಡ ಅಧ್ಯಕ್ಷ ತಕ್ವರ್ನಿತ್ತು ಈ ಒಪ್ಪಂತ ಗೌರ್ಮೆಂಟ್ ಅನುದಾನ ದಯವಿಟ್ಟು ಏದು ಕ್ರಿಕೆಟ್ ಕುಟುಂಬ ನಡ್ತುವ ಹಂಗಕ್ಕೆ ಹಸ್ತಾಂತರ ಮಾಡೋದು ಈ ಸಂದರ್ಭದಲ್ಲಿ ನಾನು ಕೊಟ್ಟೋಕೆ ಇಷ್ಟಪಡುವೆ. ಈಗ ಶಾಸಕರಿಗೆ ತುಂಬ ಅರ್ಜೆಂಟ್ ಉಂಟು, ಅഞ്ചು ನಿಮಿಷ ಬಿಟ್ಟು ಬಂಧನಕ್ಕೆ ಕೇಳೋದು ಅದನ್ನ ಈಗ ಲೋಗೋ ಇನಾಗ್ರೇಷನ್ ಕಾರ್ಯಕ್ರಮ ಮಾಡೋಣ. ಎಲ್ಲರೂ ಸಹಕಾರ.
ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅಂದರೆ ಕೈಂಜ ಕಾಲ ನಡೆದಂಥ ಕಪ್ಪಕ್ಕೆ ಸರ್ಕಾರ ಹತ್ರ ಅನುದಾನ ಬಾತು. ಅಂದರೆ ಈ ಕಾಲ ಹತ್ರ ಹತ್ರ ಕೂಡ ಸರ್ಕಾರ ಕೈಂಜ ಕಾಲ ತಂದನಿಕೆ ಅನುದಾನ ತಪ್ಪಂತ ಕೆಲಸ ಅಪ್ಪ ನಾನು ಸರ್ಕಾರದಿಂದ ಬಿಡುಗಡೆ ಮಾಡಿಸಿ ತಪ್ಪಿಲ್ಲ ಅನ್ನೋಂಥದ್ದು ನಂಬಿದ್ದು. ಕ್ರೀಡಾ ಉತ್ಸವ ಎಲ್ಲರನ್ನೂ ಒಗ್ಗೂಡ್ಸಿಡುವಂಥ ಒಂದು ಕಾರ್ಯಕ್ರಮ. ಕ್ರೀಡೆ ಕಳ್ಚಂಡಿ ಪಕ್ಕ ದಾರು ಒಂದು ನೋಡುಲೆ ಜಾತಿ ಜನಾಂಗ ಧರ್ಮ ಅಂದಾನ ನೋಡು ಎಲ್ಲ ನಂಗಡ ಅನ್ನುವಂಥ ಪಕ್ಕದ ಮನೆಯ ಬೇಲಿರ ಗಲಾಟೆ, ಜಾಗತ್ರ ಗಲಾಟೆ ಇದೆಲ್ಲ ಮರೆದು ಹೋಗ್ಬಾರ್ದು. ಕೂಡ ಉಂಡಿತ್ತು ಕಳ್ಚಿತ್ತು ಹೋಗ್ಬಾರ್ದು. ಅದು ಕ್ರೀಡೆ ಭಾರಿ ಮುಖ್ಯ. ಅದು ನಂಗಡ ಯುವ ಜನಾಂಗಕ್ಕೆ ಮಕ್ಕಕ್ಕೆ ಭಾರಿ ಭಾರಿ ಮುಖ್ಯವಾದಂಥದ್ದಂತೆ ಕ್ರೀಡೆಯಲ್ಲಿ ಭಾಗವಹಿಸುವಂಥದ್ದು. ಆ ಒಂದು ಕಾರ್ಬಾರಿಂದ ನಿಂಗೆ ಕುಡಿತು ಮಾಡಿರಲಿಲ್ಲ. ವಿಶೇಷವಾದಂಥ ಅಭಿನಂದನೆಯನ್ನು ಸಲ್ಲಿಸಲಿ. ಅಮ್ಮ ಕೊಡುವ ಅವರು ಭಾರಿ ಪ್ರಮುಖವಾದಂಥ ಜನ ಕೊಡಗು ನಾಡಲ್ಲಿ ಅದಕ್ಕೆ ವಿಶೇಷವಾದಂಥ ಸ್ಥಾನ ಉಂಟು. ನಾನು ಕೂಡ ಇಂದು ಅಖಿಲ ಕೊಡವ ಸಮಾಜದ ஒரு ಕಾರ್ಯಕ್ರಮದಲ್ಲಿ ಎಂಗಡ ಪದಾಧಿಕಾರಿಗಳು ಕೂಡ ತಕ್ಕುರದ ನಿಪ್ಪಕಂಡು ಅಖಿಲ ಕೊಡವ ನಂಚೆಗೆ ಎಲ್ಲ ಕೊಡವ ಆಚರಣೆ ಮಾಡುವಂಥ, ಕೊಡವ ಭಾಷೆಯನ್ನು ಬರೆಯುವಂಥ, ಸಂ ಉಡುಪು ನೋಡುವಂಥ ಎಲ್ಲರನ್ನೂ ಕೂಟಿತ್ತು ನನಗೆ ಮಾಡೋದು. ಅದು ಅಮ್ಮ ಕೊಡವ ಆಯ್ತಿಕ್ಕು, ಹೆಗಡೆ ಸಮಾಜ ಆಯ್ತಿಕ್ಕು, ಐರಿ ಆಯ್ತಿಕ್ಕು, ಎಲ್ಲರೂ ಪದಿನೆಂಟು ಪತ್ತೊಂಬತ್ತು ಕೂಟಿತ್ತು ಎಲ್ಲರೂ ಕೂಡ್ಚೆ ಮಾತ್ರ ಅಖಿಲ ಕೊಡುವ. ಇಲ್ಲಂಗೆ ಅಖಿಲ ಕೊಡುವ ಅಪ್ಪ ಹಿಂದಿಲ ಅಖಿಲ ಅನ್ನೋದಲ್ಲ ಹಂಗೆ. ಇನ್ನೊಂದು ಅಖಿಲ ಕೊಡುವ ಅನ್ನೋಂಗೆ ಎಲ್ಲರೂ ಕೂಡ ಕೂಡಂಥವ್ರು ಸಮಾಜ ನಿರ್ಮಾಣ ಆಂಡು. ಆ ರೀತಿಯಾದಂಥದ್ದು ಮಿಂಜತ್ರ ದಿನಕ್ಕೆ ಕಾರ್ಬಾರ್ ಆಡು ಮಾತಂಡ ಮೊನ್ನಪ್ಪಂಕಲ್ ಇಪ್ಪಗ ಪಕ್ಕ ಹಿಂಗಾಡ ಅದೇ ಒಂದು ಕಲ್ಪನೆ ಇತ್ತು ಇದನ್ನೇ ಆಂಡು ಅನ್ನುವಂಥದ್ದು. ಅದು ಆಡು, ಅದು ನಾಡದು ಕೂಡ ಪೂರ್ಣ ಬೆಂಬಲ ಉಂಟು, ಸಹಕಾರ ಉಂಟು. ಅಂದರೆ ಕ್ರೀಡೆರ ಪಿಂಜ ಅಮ್ಮ ಕೊಡುವ ಸಮಾಜತ್ರ ಎಲ್ಲ ಕೆಲಸ ಕಾರ್ಬಾರತ್ಲು ಇಕ್ಕರು ಮಿಂಜಲು ಕೂಡ ಕೂಡಿಯಾಡಿ ಕೊನೆಯಂದಾನಂತ ಕಾರ್ಬಾರ್ಲು ಕೂಡ ನಾನು ಮತ್ತೆ ಭಾಗವಹಿಸಿಟ್ಟೆ. ಅಂದರೆ ಮಿಂಜಕ್ಕೂ ಕೂಡ ನಂಗೆ ಕಾಕದಂಥ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿಟ್ಟಿತ್ತು. ನಾಡ ಪೂರ್ಣ ಮಟ್ಟತ್ರ ಬೆಂಬಲ ಸಹಕಾರ ಎಲ್ಲ ಕೂಡ ನಿಂಗಡ ಕೂಡ ಇಪ್ಪ. ನಿಂಗಳು ಅದೇ ರೀತಿ ನನ್ನ ಭಾರಿ ಪ್ರೀತಿ ವಿಶ್ವಾಸದ ಕಂಡಿಪುರಿರ ಎಲ್ಲ ಸಮಯತ್ರ ಖುಷಿರ ಗಳಿಗೆಕ್ಕೂ ಕಷ್ಟತ್ರ ಗಳಿಗೆಕ್ಕೂ ಎಲ್ಲತ್ತಲೂ ಕೂಡ ಕಾಕಿತ್ತು ನಾಡ ಕೂಡ ನಿಂಗೆ ಅದೇ ರೀತಿ ಇರೋಂಥವ್ರು ಬಾಂಧವ್ಯತ್ನಂತ ನಂಗೆ ಬೊಳ್ತೇನು ಬಂತು. ನಾನು ಪುಣ್ಯ ಸಮಾಜತ್ರ ಎಲ್ಲ ಪ್ರಮುಖರ್ಗ ಆ ರೀತಿಯಾದಂಥ ಅವರ ಪ್ರೀತಿ ವಿಶ್ವಾಸದ ಸಂಬಂಧ ಸದಾಕಾಲ ಎರಡು. ನಾನು ಎಕ್ಕರು ನಿಂಗಡ ಕೂಡ ಇಪ್ಪಿ, ನಿಂಗಳು ಕೂಡ ಕೂಡ ಇಂಜಿತ್ತು ಒಂದು நல்ல ಸಮಾಜದ ನಿರ್ಮಾಣ ಮಾಡೋಣ. ಅಂದರೆ ಅಮ್ಮ ಕೊಡೋಡ ಉಳ್ಳಂಥ ಸುಮಾರು ಸಮಸ್ಯೆ ಉಂಟು. ರೇವತಿ ಆಂಟಿ ಮೈಕ್ ನಿಂಗೆ ಕೊಡ್ತರು ಎಣ್ಣಿರೊಂದು ಎಲ್ಲ ಸಮಸ್ಯೆ ನಂಗೆ ಅಕ್ಕ ಅಕ್ಕ ನಾನು ಫೋನ್ ಮಾಡಿ ತಣ್ಣಿನಿಪ್ಪ. ಅಂದರೆ ಉಳ್ಳಂಥ ಎಲ್ಲ ಸಮಸ್ಯೆನ ಬಗೆಹರಿಸೋಕ್ಕೂ ಕೂಡ ನಾನು ಬದ್ಧನಾಯ್ತದ, ಪ್ರಾಮಾಣಿಕವಾಯ್ತು ಕೆಲಸ ಮಾಡಿ. ಆಚೆಗೆ ನಿಂಗಳೆಲ್ಲರೂ ಪೆರಿಯಗಳ ಎಲ್ಲರೂ ಆಶೀರ್ವಾದ ಇರೋನು, ನಿಂಗಳ ಸಹಕಾರ ಇರೋನು, ನಿಂಗಳೆಲ್ಲರೂ ಪ್ರೀತಿ ಇರೋನು. ಅಕ್ಕ ಮಾತ್ರ ಅವ್ರ ಜನಪ್ರತಿನಿಧಿ ಕೂಡ ಕೆಲಸ ಮಾಡೋದು ಅವ್ರ ಶಕ್ತಿ ಕಿಟ್ಟ. ಆ ರೀತಿಯಾದಂಥ ಇಕ್ಕಾಕ್ಲೆ ಎಣ್ಣನಂತ ಅವ್ರ ಪ್ರೀತಿ ವಿಶ್ವಾಸದ ಸಮ್ಮತ್ನ ಉಳಿಕೆ ಮಾಡಿ ನಂಗೆ ಮಿಂಜಕ್ ಪೋಕ ಕಪ್ ಕ್ರಿಕೆಟ್ ಕಪ್ ದಂಡಾಯಿರತ್ತಿ ಇರುವತ್ತಂಜಂಗ್ ವಿಶೇಷವಾದಂಥ ಶುಭಾಶಯತ್ನ ಕೋರಿ ಸಮಿತಿರ ಅಧ್ಯಕ್ಷಂಗ ಪೆರಿಯಂಗ ಉಂಡು ಅಂಗಕ್ಕೆ ಅಭಿನಂದನೆ ಸಲ್ಲಿಸುಡಿ. ಈ ಕಪ್ ಭಾರಿ ಯಶಸ್ಸಾಯ್ತಾಡು ಅವರು ದಾಖಲೆ ಮಾಡುವಂಥ ರೀತಿಯಲ್ಲಿ ನಡ್ಕಡು ಅಂತ ಆರೈಸಿಟ್ಟು ಎಲ್ಲ ರೀತಿಯ ಸಹಾಯ ಅಂಚೆಗೆ ಇನ್ನು ನಾನು ಅದನ್ನ ಸ್ಪಷ್ಟಪಡೋದು ಮಾಡ ಬೋಲಡು ಎಲ್ಲ ಚಾಯ್ತೆ ಮಾಡೋಣ ಕೂಡ ಇಕ್ಕ ಕೂಡ ಈ ಕಾರ್ಬಾರನ್ನ ಕೂಡ ಮಾಡೋಣ ಅನ್ನಿತ್ತು ನಿಮ್ಗೆಲ್ಲರೂ ಕೂಡ ಪುಣ್ಯಮ್ಮ ಶುಭಾಶಯ ಅನ್ನಿತ್ತು. ತಾಯಿ ಕಾವೇರಮ್ಮ ಆಶೀರ್ವಾದ ಮಾಡಿ ನಲ್ಲದು ಮಾಡಿ ನಂಗಡ ಮಕ್ಕಳಿಗೆ ಉಜ್ವಲವಾದಂಥ ಭವಿಷ್ಯ ಮಿಂಜಕ್ಕೆ ನಿರ್ಮಾಣ ಆಡೋದು ನಾನು ಹಾರೈಸಿಟ್ಟಿತ್ತು. ನಿಮ್ಗೆಲ್ಲರೂ ಪುನಃ ಶುಭಾಶಯ. ನಾನು ತಕ್ಕನ ತೊಟ್ಟಿ ಯಾಕೆ ಸುಮಾರು.
ಅಮ್ಮ ಕೊಡುವ ಸುಮಾರು ಮುಪ್ಪದು ಮುಪ್ಪತ್ತೆರಡು ಒಕ್ಕ ಉಂಡೆ ಕೂಡ ಕಾರ್ಯಕ್ರಮತನ ನಡ್ತೀವಿ ಮಂತ್ ಇದು ಪತ್ತನೇ ಕಾಲತ್ರ ಕ್ರಿಕೆಟ್ ನಮ್ಮಕ್ಕೆ ಮೊಳಿಟ್ಟಿತ್ತು. ಈ ಪತ್ತನೇ ಕಾಲತ್ರ ಕ್ರಿಕೆಟ್ ನಮ್ಮ ಯೋಗ ಭಾಗ್ಯ ಕೊಂಡಿಂಜಮ್ಮಂಡ ಒಕ್ಕಕ್ಕೆ ಕಟ್ಟಿತ್ತು ಅನ್ನೋದು ಭಾರಿ ஒரு ಖುಷಿರ ವಿಷಯ. ಏನಂಗಣಚಿಗೆ ಪತ್ತು ಇರುವುದು ಇನ್ನನೇ ஒரு ಸರಿಯಾದ ವ್ಯವಸ್ಥೆ ಕಿಟ್ಟೋದು ಉಂಡಲ್ಲ ದಸಮಾನ ಅಂತ ಒಂದು ಅವಕಾಶತನ ಪಡೆದಂಡು ಇಂದ ಕಾರ್ಯಭಾರತನ ನಿಭಾಯಿಸೋಡಕ್ಕೆ ಮಿಂಜಕ್ ನಿಂತುಳಿರ. ಬಹುಶಃ ಇಂದ ಕೊಂಡಿಂಜಮ್ಮಂಡ ಒಕ್ಕ ನೇರಾಯ್ತು ಚೆರಿಯ ಒಕ್ಕ ಚಿಂಗು ವ್ಯವಸ್ಥೆ ಬಲ್ಯದೈತು ಕಾಂಬ ಅದ ಮನಸ್ಥಿತಿ ಕೂಡ ಬಲ್ಯದಿಂದ ಅರಿವು. ನೆನಗಂಚಿಗೆ ಇಂಥ ಒಂದು ಕಾರ್ಬಾರಕ್ಕೆ ಬರೋಣಂಗೆ ಬಲ್ಯ ಮನಸ್ಸು ಉಂಡೆಗೆ ಮಾತ್ರ ಅದು ಮಿಂಜಕ್ ಬಪ್ಪಕ್ಕೆ ಸಾಧ್ಯ ಆಗ್ಬೋದು ನಾಕಪ್ಪ. ಅಂದ್ರೆ ಇದು ನಾಲು ದಿಕ್ಕಲು ಕೊಂಡಿಂಜಮ್ಮಣ್ಣಂಗ ಒಂದು ಚೇರಂಬಾಣೆ, ಪೇರೂರು, ಬಲ್ಲಮಾವಟಿ, ಪೊಕ್ಕಳೆತೋಡು ಇಚ್ಚಕ ಜಾಗ ತಿತ್ತು ಸುಮಾರು ನಾಡ ಲೆಕ್ಕத்துல ಕಟ್ಟಿಲ ಕುಂಜಿಂಜಿ ಪುಡ್ಚಿ ತೊಟ್ಟು ತೊಟ್ಟು ಲಂಚಕತ್ತಿನ ಲೆಕ್ಕಟ್ಟು ತೆಂಗ ಐಂಬತ್ತಂಜು ಆಪಲೆ ಐಂಬತ್ತ ನಾಲ್ಕು ಆಪೋದು ಆಪ ಹೆಚ್ಚು ಕಮ್ಮಿ. ಇದರ ಇನ್ನೂ ಕೂಡ ಆ ಜನ ಸಂಖ್ಯೆ ಏರಾಯ್ತು ಪೋಪುದಾದ ಮಿಂಜತ್ರ ವ್ಯವಸ್ಥೆ ಹಚ್ಚಿಂಗು ಈ ಪತ್ತನೇ ಕಾಲತ್ರ ಕ್ರಿಕೆಟ್ ನಮ್ಮೆ ನಡತೋಕೆ ನಿಂಗೆ ಕೈ ಚಕ್ಕಲ ಭಾರಿ ஒரு ಒಪ್ಪಂದತ್ತಿನ ஒரு ಒಗ್ಗಟ್ಟನ್ನ ಕಾಟಿತ್ತು ಒತ್ತೋರ್ ಮೇಲೆ ಈ ವ್ಯವಸ್ಥೆಗೆ ಮಿಂಜಕ್ ಬಂದது. ಇಂದು ನಂಗ ಇಲ್ಲಿ ಎಲ್ಲರೂ ಕೂಡೋಗರ ಅವಕಾಶತನ ಮಾಡಿ ತಂದಿರ ಅನ್ನೋದು ನಂಗಡ ಜನಾಂಗಕ್ಕೆ ಬಲ್ಲಿಯವರು ಪೆರುಮೆ ಅಂತ ನಾ ಕಾಯಿ ನೋಡು. ಇನ್ನು ಎರಡು ಇಂದಿಕ ನಾಲ್ಕು ದಯವಿಟ್ಟು ಈ ಲೋಕತ್ರ ಡಿಸೈನ್ ಮಾಡ ದಾರಕ್ಕೆ ಪೆದ ಬೋಣದ ನೋಡು. ಲೋಕತ್ರ ಡಿಸೈನ್ ಮಾಡ ಪೆದ ನಂಗಡ ಮಾಧ್ಯಮಗಳು ನೆನಗಂಚಿ ನಂಗಡ ಇಂಥ ನಲ್ಲ ಕೆಲಸ ಮಾಡೋಣ, ನಂಗೆ ಪ್ರಚಾರ ಮಾಡೋಣ, ಅದು ಪ್ರಚಾರದ ಮೂಲಕ ಇನ್ನೊಬ್ಬ ಗೊತ್ತಾಪೋ. ನಂಗಡ ಅಧ್ಯಕ್ಷನ ಅನುಮತಿ ஒரு ಅಭಿನಂದನೆಯನ್ನ ಸಲ್ಲಿಸಿದ್ರು. ನೆನಗಂಚಿಗೆ ಪತ್ತು ಕಾಲತ್ರ ನಂಗಡ ಲೋಗೋ ಪಲ ತರತ್ತಲ್ಲಿ ಬಂತು. ಅದು ಈ ಪತ್ತನೇ ಕಾಲತ್ತು ವಿಶಿಷ್ಟತನೆ ಕಾಟಿನುಂಡು ನಾಕಾಯಿನುಂಡು ದಾರು ದಾರುಕು ಕಮ್ಮಿ ಇಲ್ಲ ದಿನ ಪೋನಾನಿಗೆ ಇನ್ನೊರ್ತರ ತಾಂಡು ಉಣಂದು ಇದು ಕೂಡ ஒரு ಉದಾಹರಣೆ. ಅಂದ್ರೆ ಇಂದು ಈ ಲೋಗೋ ಬಿಡುಗಡೆ ಕಾರ್ಯಕ್ರಮ ಎಂತವನೇ ಕ್ರಿಕೆಟ್ ನಮ್ಮರ ஒரு மொழி, ಈ மொழி ಛಾಯೋಡೆ ಇದು ಶುರುವಾಯ್ತು. ಎಲ್ಲರೂ நல்ல ಮನಸ್ಸಲ್ಲಿ ಒತ್ತೋರ್ನಲ್ಲಿ ಒಗ್ಗಟ್ಟಲ್ಲಿ ஒரு ಶುಭ ಗಳಿಗೆಯಲ್ಲಿ ಈ ಲೋಗತನ ಬಿಡುಗಡೆ ಮಾಡಿತ್ತು. ಅಂದನೆ ನಂಗಡ ಕನಪಟ್ಟ ಶಾಸಕರಂತ ಪೊನ್ನಣ್ಣೆಂಗಳು ಕೂಡ ಬಂದಿತ್ತು. ನಲ್ಲ ತಕ್ಕನ ಪರಂತು ಎಂಗಡ ಸಹಕಾರ ಖಂಡಿತವಾಯ್ತು ಉಂಡು. ಎಂಗಕ್ಕೆ ನಂಗೆ ಅಭಿನಂದನೆ ಕೂಡ ಅಣ್ಣಪ್ಪ. ಹಂಗ ಸುಮಾರು ಸಂದರ್ಭದಲ್ಲಿ ಕೋಚಿಂಗ್ ಕೂಡ ನಂಗಡ ಧಾರ್ಮಿಕ ಒಪ್ಪದಂಡ ಕಂಡತಿಗೆ ಅಮ್ಮ ಕೂಡ ಜನಾಂಗದ ಬಗ್ಗೆ ದಂಡು ತಕ್ಕ ಪರೆಯುವಂತವ್ರ ಅಭ್ಯಾಸತನ ಬೆಚ್ಚಂಡು ಉಳ್ಳ ಜಾಗಕ್ಕೆಲ್ಲ ಅಮ್ಮ ಕೊಡೋರು ಕೇಳಿ ಕೀರ್ತಿನ ಪ್ರಸ್ತಾಪ ಮಾಡುವಂಥವ್ರು ಅಭ್ಯಾಸತನ ಬೆಚ್ಚಂಡವ್ರ ವ್ಯಕ್ತಿ. ಅದು ನಂಗಕ್ಕೂ ಹೆಂಗಕ್ಕೂ ಸಂಬಂಧ ಹೆಂಗಡವ್ರು ನಲ್ಲ ಧ್ಯಾನ ಮಾಡೋಣ. ಈ ಎಂತ ಕ್ರಿಕೆಟ್ ನಮ್ಮಕ್ಕಿದ್ದ ನಿಮಗೆ ಕೈ ತೆಕ್ಕಿತ್ತು ಪೊಟ್ಟಿ ತುಳಿರ ಈ ನಮ್ಮೆ ಚಾಯ್ತೆ ನಡ್ಕಡು ಆ ನಮ್ಮಕ್ಕೆ ಒಕ್ಕ ಕಾರಣ ಕೂಡ ನಂಗೆಲ್ಲರೂ ಕೂಡ ಸಹಕಾರತನ ತಪ್ಪ ನಂಗಡ ಜನಾಂಗತ್ರ ಎಲ್ಲರೂ ಸಹಕಾರ ಇರಡು ಇಪ್ಪ ಅಂತ ಬರು ನಲ್ಲ ತಕ್ಕನು ಕೂಡ ನಾನು ಎಣ್ಣಿಯಂಡು ಈ ஒரு ನಮ್ಮ ಚಾಯ್ತಿ ನಡಪಕ್ಕೆ ಈಶ್ವರ ಇಕ್ಕುತ್ತಪ್ಪ ಕಾವೇರಿ ಮೇಲ ಆಶೀರ್ವಾದ ಕೂಡ ಇರಡು ಆ ದೇವಳ ಕೂಡ ಕೂಡಿಂಡು ನಲ್ಲ ರೀತಿಯಲ್ಲಿ ನಮ್ಮೆ ಆಯ್ತು. ಈ ಪತ್ತನೇ ಕಾಲದಲ್ಲಿ ನಡಪಂತ ಕೊಂಡಿಂಜಮ್ಮನ ಒಕ್ಕ ನಡೆದಿರುವಂತ ಕ್ರಿಕೆಟ್ ನಮ್ಮೆ ஒரு ವಿಜೃಂಭಣೆಯಲ್ಲಿ ನಡೆದಿತ್ತು. ನಂಗಡ ಅಮ್ಮ ಕೂಡ ಜನಾಂಗತ್ರ ಕ್ರಿಕೆಟ್ ನಮ್ಮೇಲೆ ஒரு ಕೇಳಿ ಕೀರ್ತಿ ಎಲಗಡು ಅದಕ್ಕೆ ಮೊಳಿಯಾಡು ಅನ್ನುವಂತ ஒரு ಭಾವನೆ ದೇವರಲ್ಲಿ ಬೋಡಿಟ್ಟು ಅದನ್ನೇ ನಂಗಡ ಬಾಲಕೃಷ್ಣ ಅಕ್ಕಲೆ ஒரு ಪ್ರಸ್ತಾಪನ ಬೆಚ್ಚತ್ತು ಅದು ಸುಮಾರು ಒಕ್ಕಡಲ್ಲಿ ಇಂಜತ್ತು ನಂಗಡ ಸಮಾಜದ ಆರ್ಥಿಕ ಪರಿಸ್ಥಿತಿ ಚೆನ್ನ ಕಮ್ಮಿ ಉಳ್ಳಾಳಗೊಂಡು ಸಮಾಜಕಾರ ಸರ್ಕಾರದಲ್ಲಿ ಬಪ್ಪಂತ ದುಡ್ಡನ್ನ ಆ ಸಮಾಜದ ಆರ್ಥಿಕ ಪರಿಸ್ಥಿತಿಗೆ ಒಳಪಡಿಸಿಟ್ಟು ಪೋಯಿಂಜತ್ತು. ಆಚೆಗೆ ಚೆನ್ನ ನಮ್ಮೆ ನಡ್ಕೊಳ್ಳಿ ಹೆಚ್ಚಿಗೆ ಕೈ ಕೈ ಕೂಡ್ಸಿ ಕೂಡ ಸರ್ಕಾರದಲ್ಲಿ ಪಪ್ಪ ನನಕ ಮನಸ್ಸು ಅಪ್ಪರಕ್ಕೆ ತಿರಿ ತಿಪ್ಪದು ವಾಡಿಕೆ ಅದು ದಾಳದಚ್ಚು ಕೂಡ ಹಂಗೆ ಒಂದು ಪ್ರಸ್ತಾಪನ ಬೆಚ್ಚತ್ತು. ಇಂದು ಎಂತ ಸರ್ಕಾರ ಅನುದಾನ ಹತ್ರ ಬಿಡುಗಡೆ ಮಾಡಿತಪ್ಪ ಅದನ್ನ ಒಕ್ಕಟ್ಟು ದಾರಿ ಇದೆ ಕೇಪದು ನ್ಯಾಯೋಚಿತ. ఎందుకంటే ಸಮಾಜ ಮುತುವರ್ಜಿ ಉಂಡೇ ಕೂಡ ಒಕ್ಕತ್ರ ನಮ್ಮೆಕ್ಕು ನನ್ನಕಲೆ ಅದು ಬಪ್ಪು. ಆಚೆ ನಾನು ಕೂಡ ಇನ್ನೊಂದಿಂತ ಕೇಟ್ರು ನಡ್ಚಿಗೆ ಒಕ್ಕಕ್ಕೆ ಬಾತಿಗೂ ಕೂಡ ಒಕ್ಕಕರ ನಮ್ಮೆ ನಡ್ತೋಕೆ ಕಷ್ಟ ಉಂಡೇ ಕೂಡ ನಂಗಡ ಸಮಾಜತ್ರ ಬುಳಚೆನ ಮನಸ್ಸಲ್ಲಿ ಬೆಚ್ಚಂಡು ಆ ಒಕ್ಕಕರಲ್ಲಿ ಮನಸ್ಸು ಅರ್ಜಿತ್ತು ಸಮಾಜಕ್ಕೆ ಎಂತವ್ರು ಕಾಂಟ್ರಿಬ್ಯೂಷನ್ ಕೊಡ್ಪನಕ್ಕೆ ಆಡು ಸಮಾಜ ಬೆಚ್ಚನ ಹೆಂಗ್ ಕೊಡ್ಬೋದು, ಒಕ್ಕಕಾರ ಸಮಾಜಕ್ಕೆ ಕೊಡ್ಬೋದು ವ್ಯತ್ಯಾಸ. ನಂಚಿಗೆ ಇಲ್ಲಿ ನಂಗಡ ಸಮತೋಲನ ಚಾಯ್ತೆ ಇಪ್ಪ. ఎందుకంటే ಅಸಮಾಧಾನತೆ ಪಪ್ಪಕಾಗ ನಂಗೆ ಉಳ್ಳ ಮುಂದೆ ನಾಲ್ಕು ಜನರಲ್ಲಿ ಮುಂದೆ ನಾಲ್ಕು ತರತ್ರ ಮನಸ್ಸು ಬಂದಿರುತ್ತೆ ಅಂಚಿಗೆ ಎಂದು ಕೂಡ ಛಾಯಪ್ಪಲೆ ಮಿನ್ನಕ್ಕೆ ಮುಟ್ಟು ಕಷ್ಟ ಅಪ್ಪ ಅಂದನೆ ಆಯ್ತಪ್ಪಕ. ಇಂದಿಕ ವಿಶೇಷವಾಗಿ ನಂಚಿಗೆ ನಂಗಡ ಜನಾಂಗത്തിൽ ಎಂತ ಕಂಗಟ್ಟು ಮೇಂದಲೆ ಉಂಡು ಇಂದು ಬಹುಶಃ ಆ ಮೇಂದಲೆ ನಾಡಕರ ಆದ್ಯವಾಯ್ತು ಪತ್ತನೆಗಳಕ್ಕೆ ಮೊಳಿಟ್ಟಿದ್ದು ಕೂಡ ಅನ್ನೋ ಖುಷಿಯಪ್ಪ. ಇನ್ನೇ ಮಿನ್ನಕ್ಕೂ ಕೂಡ ನಡಕಡೆ ಎಲ್ಲ ಒಕ್ಕಕರ ಮಿನ್ನಕ್ಕೆ ಬರ ನಾಡೋದು ಕೂಡ ಮನಸ್ಸಲ್ಲಿ ಆಸೆ ಉಂಟು. ನಂಗೆ ತಟ್ಟಿ ಕೊಡ್ಚಿ ಪತ್ತು ಪನ್ನೆಂಡು ಅಡೆ ಉಂಟು ஒரு ಮ್ಯಾಚಿಗೆ ஒரு ಟೀಮ್ ಉಂಟು ನಿಂಗೆ ಇದನ್ನು ತೇಡಿತಾರು ಇಲ್ಲ ನನ್ನ ನೋಟ ನನ್ನ ಹತ್ರ ಕಾಲ ಗಟ್ಟ ಎಂದನೆ ಕೋಪ ಎಂದನೆ ಪಪ್ಪ ಅಂದು ಅದನ್ನ ನೋಟಿಂಡು நல்ல ರೀತಿಯಲ್ಲಿ நடந்தೋಕ. ಈ ಪತ್ತನೇ ಕಾಲದಲ್ಲಿ ನಮ್ಮ ಅಮ್ಮ ಕೂಡ ಸಮಾಜಕ್ಕೆ ஒரு ಮಾದರಿ ನಮ್ಮೆ ಆಯ್ತು. ನಲ್ಲ ಮೇಲೆ ನಂಗಡ ಜನಾಂಗತ್ರ ಕೇಳಿ ಕೀರ್ತಿ ಮೂಳಕ್ಕೇರಕ್ಕೆ ಸಾಕ್ಷಿಯಾಡು. ಅದಕ್ಕೆ ಈಶ್ವರ ಏಕುತಪ್ಪ ಕಾವೇರಮ್ಮೆ ನಂಗೆ நல்ல ಶಕ್ತಿ ತರಡು. ನಂಗಡೆಲ್ಲರ ಸಹಕಾರ ನಿಂಗೆ ಗೆಕ್ಕೂರು ಉಂಡು ನನ್ನಿಂಡು ನನ್ನ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ ತಾಕಿಟ್ಟು ದಂಡ ತಕ್ಕ ಪೋಯಕ್ಕೆ ಅವಕಾಶ ತಂತುಳಿದ ನನ್ನ ತಕ್ಕಲು ದಾರಕ್ಕೆಂಗಿ ವ್ಯತ್ಯಾಸ ಆಯ್ತು. ನಂಗೆ ಕ್ಷಮೆನ ಕೂಡ ಕೇಟುಂಡು ನಾನು ನಿಂಗೆಲ್ಲರಿಗೂ ಮನದುಂಬನ ವಂದನೆಯನ್ನು ಒಪ್ಪಿಸಿಕೊಂಡು ನಾಡ ದಂಡ ತಕ್ಕನ ತೀರ್ಥವಿ. ಜೈ ಕಾವೇರಿ ಮಾತೆ.
ಕೊಂಡಿಂಜಮ್ಮಂಡ ಒಕ್ಕತ್ರ ಕ್ರಿಕೆಟ್ ನಮ್ಮೆ ಬಹಳ ಅದ್ಧೂರಿ ಆಯ್ತು. ನಡಪ ನಡಂತೆ ನಡಪ ಅನ್ನುವಂಥವ್ರ ಭರವಸೆ ತಾ ನಾಕುಂಡು.
ಪತ್ತನೇ ಕಾಲತ್ರ ಈ ನಮ್ಮಕ್ಕೆ ನಿಂಗಕ್ಕೆ ಪತ್ತನೇ ಕಾಲತ್ರ ಅವಕಾಶ ಕಿಟ್ಟಿಚಲ್ಲ, ಅದು ஒரு ಸ್ಪೆಷಲ್ ವಿಶೇಷವಾಯಿತು. ಹಿಂಗ ಕೊಂಡಿಂಜಮ್ಮಡ ಒಕ್ಕಕಾರಕ್ಕೆ ஒரு ಗುರುಕಾರಂಡ್ರ ಪಿನ್ನ ಇಕ್ಕುತಪ್ಪ ಕಾವೇರಮ್ಮರ ஒரு ಆಶೀರ್ವಾದ ಸಹ ನಿಂಗ ಕಿಕ್ಕಡು ಛಾಯೋಡೆ ನಡ್ತಿ ಎನ್ನಿಂದು ನಾನು ಅಖಿಲ ಅಮ್ಮ ಕೊಡವ ಸಮಾಜತ್ರ ಪರವಾಯ್ತು. ನಾನು ನಿಂಗಕ್ಕೆ ವಿಶೇಷವಾಯ್ತು ಏದು ರೀತಿಯಲ್ಲಿ ಸಹಕಾರ ಕೊಂಡು ಅದನ್ನು ತಕ್ಕನ ಆಚೆಗೆ ஒரு ಪ್ರಸ್ತಾವನೆಯನ್ನು ಇಟ್ಟಿರ, ನಿಂಗಡ ಪ್ರಸ್ತಾವನೆಗೆ ನಾನು ಸ್ವಾಗತ. ಆಚೆಗೆ ನಂಗಡ ಸಮಾಜತ್ರ ಆರ್ಥಿಕ ಪರಿಸ್ಥಿತಿ ನಂಗ ಇಕ್ಕಾಕಲೆ ಸಮಾಜಕ್ಕೆ ಜಾಗ ಗುರುತಿಸುವಿಕೆ ಕೆಲಸ ನಂಗೆ ನಿರಂತರ ಮಾಡಿ ಉಂಡು. ನಂಗೆ ಭವ್ಯವರ ಸಮಾಜತ್ನ ನಿರ್ಮಾಣ ಮಾಡೋಂಡು ಎಂದು ஒரு மொழಿ ಇಟ್ಟಿತ್ತು. ಅದಂಗಾಯ್ತು ಇಕ್ಕಾಕಲೆ ಅಲ್ಲಿ ಇಲ್ಲಿ ಜಾಗತ್ತ ತೇಡಿ ಕಳ್ಚುಂಡು. ಇಕ್ಕಾಕಲೆ ಅರುಣ್ಮಚೆ ಬರೋಂಡು ಅರುಣ್ಮಚೆ ಆಸ್ಟ್ರೇಲಿಯಾ ತುಂಡ ಎಂಡ ಕೈಲಿ ஒரு ಆರ್ ಟಿ ಸಿ ಉಂಡು. ಇಲ್ಲಿ ಬಾಳ್ಗೋಡ್ಲು ஒரு ದಂಡೇಕರೆ ಜಾಗ ನಂಗೆ ಗುರುತು ಮಾಡಿ ಉಂಡು. ಅಲ್ಲಿ ஒரு ಭವ್ಯ ಸಮಾಜ ನಿರ್ಮಾಣ ಮಾಡೋಣ. ಇಂದಿಕ ನಂಗಡ ಅಮ್ಮ ಕೊಡೋ ಸಮಾಜತ್ರ ಆರ್ಥಿಕ ಪರಿಸ್ಥಿತಿ ಎನ್ನನೆ ಉಂಡು, ಸುಮಾರು ಜನ ಗೊತ್ತಿಲ್ಲ. ಇಂದು ನಾನು ಇನ್ನೊರು ವಿಷಯ ತಪ್ಪಿ ಇಂದು ಕೊಂಡಿಂಜಮ್ಮಂಡ ಒಕ್ಕಕ್ಕೆ ನೆಂಡು ಸರ್ಕಾರ ಹತ್ರ ಅನುದಾನ ಬಂದಂಡಿಲ್ಲ, ಇದು ನಾಡ ಸ್ಪಷ್ಟ ಹೇಳಿಕೆ. ನಂಗ ಏದೋ ರೀತಿಲಿ ಆಪಂತ ಕೈಂಜಿ ಪೋನಂತ ಮ್ಯಾಚ್ನ ஒரு ಪ್ರಸ್ತಾವನೆ ಕೊಡ್ಪಂಜಿ ಇಂದು ನಂಗೆ ಅನುದಾನ ಅರ್ಥ ಬಂದುಂಡು. ಅದು ಮುಖ್ಯಮಂತ್ರಿಯ ವಿಶೇಷ ಪರಿಹಾರ ನಿಧಿಯಿಂದ ನಂಗೆ ಬಂದುಂಡು. ಆ ಅಮೌಂಟ್ ಯುವಜನ ಕ್ರೀಡಾ ಇಲಾಖೆಗೆ ಹೋಯ್ತು. ಅದು ಬಕ್ಕೊಂಡು ಉಂಟಂಗಿ ನಂಗೆ ಕಿಕ್ಕಾಕಲೆ ಇಕ್ಕ ಪೊನ್ನಣ್ಣ ಬಂತು ஒரு அஞ்சு ಲಕ್ಷ ನಂಗೆ ಅದೃಷ್ಟಕ್ಕೆ ಕಿಟ್ಟಿ. ಇನ್ನೂ ನಂಗಕ್ಕೆ ಕೈಂಜ ಕಾಲತ್ರ ಮ್ಯಾಚ್ರ ದುಡ್ಡು ಬರೋಂಡು ಅದೆಂತೋ ಚೆನ್ನಾಗಿ ಜಾಸ್ತಿ ಬಪ್ಪ ಅಂಡ್ಕೊಂಡು ಅದು ಚೆನ್ನಾಗಿ ಪೆಂಡಿಂಗ್ ಆಯ್ತು. ಅದನ್ನು ಅರ್ಥ ಬಂತು ಇಂದಾಕ ಇಕ್ಕಾಕಲೆ ನಂಗಡ ಸಮಾಜಕ್ಕೆ ಆರ್ಥಿಕ ಪರಿಸ್ಥಿತಿ ನಾಳೆ ನಂಗೆ ஒரு ಸಮಾಜಕ್ಕೆ ಜಾಗ ಹಿಡ್ಕೊಂಡು ಉಂಟಂಗಿ ಸಡನ್ ದುಡ್ಡು ಉಂಟು ದಾರು ಕೈ ಜೋಡಿಸಿದ ಕಷ್ಟಪ್ಪ. ನಂಗೆ ஒரு ಅಡ್ವಾನ್ಸ್ ಪತ್ತು ಲಕ್ಷ ಕೊಡ್ಕೊಂಡು ಉಂಟು ಎಲ್ಲಿಂದ ಅನುದಾನ ಅರ್ಥಪ್ಪು. ಇದನ್ನೆಲ್ಲ ಜ್ಞಾನ ಬೆಚ್ಚಿತ್ತು ದಯ ಬೆಚ್ಚಿತ್ತು ನಂಗೆ ஒரு ಚೆನ್ನಾಗಿ ನಂಗೆ ಅಭಿವೃದ್ಧಿ ಆನದು. ನಿಂಗಡ ಏದೇದು ಫ್ಯಾಮಿಲಿಕಾರ ಮ್ಯಾಚ್ ನಡ್ತುವಿರ ಇಕ್ಕಾಕಲೆ ನಂಗೆ ಮಹಾಸಭೆ ನಡ್ತೊಂದು ಅಮ್ಮ ಕೊಡೋ ಸಮಾಜಕ್ಕೆ ஒரு ನಿರ್ಣಯ ಮಾಡಿತ್ತು. ದಯಬೆತ್ತು ನಂಗಡ ಆರ್ಥಿಕ ಪರಿಸ್ಥಿತಿ ஒரு ಇಚ್ಚಕ್ ಲಕ್ಷ ಅಮೌಂಟ್ ನಂಗಡ ಅಕೌಂಟ್ಲ ಹಾಕೊಂಜಿ ಬಯ್ಯ ಏದೇದು ಮನೆಕಾರ ನಿಂಗ ಮ್ಯಾಚ್ ನಡ್ತುವಿರ ಐಂಕ್ ನಂಗೆ ವಿಶೇಷವಾಯ್ತು. ನಂಗೆ ಮಿಂಜ ಕೊಡ್ತಾನೆ ಜೊತೆ ಇಕ್ಕ ஒரு ಮೂಂದು ಅಮ್ಮತ್ತಿರ ಹಿಂಗೆ ಕೊಡ್ತಲೆ ಅನ್ನನೆ ಪುತ್ತ ಮನೆಕಾರ ಕೊಡ್ತಲೆ ಇಕ್ಕ ನಂಗೆ ಪುನಃ ಶುರು ಮಾಡ್ತಂಗಿ ಅಕ್ಕ ಐಂಗಳು ಕಪ್ಪ ಕಾಪಕ್ಕ ನಂಗಡ ಅಕೌಂಟ್ ಖಾಲಿ ಅಪ್ಪ. ಇದನ್ನು ತನ್ನಂಗೆ ದಯವೆಚ್ಚಿಟ್ಟು ನಾ ಕೊರೋದೆ ನಿಂಗಡ ಕೊಂಡಿಂಜಮ್ಮಡ ಒಕ್ಕಕಾರಳ ನಾನು ಸಹಾಯ ಸಹಾಯತ್ನ ಕೊಟ್ಟವಿ. ನಿಂಗೆ ದಯವೆತ್ತು ಮ್ಯಾಚಕ್ಕೆ ನಿನ್ನ ಬಂದಂಥ ದುಡ್ಡು ನಾಯ್ಕ ನಾನು ಉಮ್ಮಕ್ಕೆ ಇಚ್ಚಕ್ಕೆ ಬಂದ ನಿಂಗೆ ತಂದತ್ತೆ ನಾಡು ಸಮಾಜದ ಪರಿಸ್ಥಿತಿ ಅಂತ ಅಂಡು ಚೆನ್ನ ನಂಗಳು ಸಮಾಜತ್ನ ಬೆಚ್ಚಂಡು ಕೊಂಡಿಂಜಮ್ಮಣ್ಣ ಮ್ಯಾಚ್ ಉರ್ಕಾಲಪ್ಪ ಅಚ್ಚ ಪಿಚ್ಚ ಕಾಲ ಪುನಃ ಸಮಾಜ ನಡ್ತವಲ್ಲ. ಅದಂಗೆ ದಯವೆತ್ತು ನಾನು ಬಾಲವಾಣಗಳ ಕಟ್ಟವಿ ರಿಕ್ವೆಸ್ಟ್ ಮಾಡೀವಿ. ದಯವೆತ್ತಿತ್ತು ನಿಂಗೆ ನಂಗೆ ಸಮಾಜದಿಂದ ನಿಂಗೆ ಬಾರಿ ರೀತಿಯಲ್ಲಿ ನಂಗೆ ಅವಕಾಶ ಮಾಡ್ತಪ್ಪ. ಅಲ್ಲಿ ಇಲ್ಲಿ ಅಡ್ವರ್ಟೈಸ್ಮೆಂಟ್ ಅದು ಇದು ಕಲೆಕ್ಷನ್ ನಂಗೆ ಮಾಡ್ತಪ್ಪ. ನಿಂಗೆ ದಯವೆತ್ತಿತ್ತು ಈ ಇದನ್ನ ಈ ಅನುದಾನದ ಮಾತ್ರ ದಯವಿಟ್ಟು ಕೇಳ್ತಾರೆ. ಏನಂಗಂತ ஒரு ಚಂದಂಗೆ ನಂಗಡದು ஒரு ಮುಪ್ಪತ್ತು ಲಕ್ಷ ನಾಲ್ಪತ್ತು ಲಕ್ಷ ದುಡ್ಡು ಅನ್ನೋದು ಅಕೌಂಟ್ಲಿ ಬಂತ ಇಚ್ಚ ಕಾಣೋದು ನಿಂಗೆ ಅನುದಾನ ಯಾರ್ದಾರಕ್ಕ ಫ್ಯಾಮಿಲಿಗೆ ನಂಗಡ ಎಕ್ಕ ಚೆನ್ನ ಅಭಿವೃದ್ಧಿ ಜಾಸ್ತಿ ಆಪಕ ಅಕ್ಕ ನಂಗೆ ಫಂಡ್ ಗಿಂಡು ಅಪ್ಪರ ಇಪ್ಪರ ಕೊಡ್ಪಂತ ವ್ಯವಸ್ಥೆನ ಮಾಡೋಣ. ನಾಡ ಅಮ್ಮ ಕೊಡೋ ಸಮೇತ ಅಧ್ಯಕ್ಷನಾಯಿತು. ಈ ಸಂದರ್ಭ ನಾನು ವಿಶೇಷವಾಯಿತು ನಿങ്ങളವರು ಮನವಿ ಮಾಡಿದ್ವಿ. ಅನ್ನನೇ ಕೊಂಡಿಂಜಮ್ಮಂಡ ಒಕ್ಕಕರ ಚಾಯೋಡೆ ನರ್ತಿ ನಂಗಡ ಅಖಿಲ ಅಮ್ಮ ಕೊಡೋ ಸಮಾಜದಿಂದ ನಿಂಗೆ ಎಂತ ಸಹಕಾರ ಬಂದು ತುಂಬ ಹೃದಯದಿಂದ ನಂಗೆ ಮಾಡ್ತಪ್ಪ. ಬಲಿಷ್ಠ ದೇಶ, ಬಲಿಷ್ಠ ಸಮಾಜ, ಇದು ನಂಗಡ ಗುರಿ. ನಂಗಡ ಸಮಾಜವು ಬಲಿಷ್ಠತೆಯಲ್ಲಿ ಬರಡುವೆಣಿ ಎಂದು ನಾನು ಕೊಂಡಿಂಜಮ್ಮ ಕಡ ಎಲ್ಲಡ ಸಹಕಾರತ್ನ ಕೇಳ್ಕೊಂಡು ನಿಂಗಡ ಮ್ಯಾಚಕ್ಕೆ ಇನ್ನೊಮ್ಮತ್ತೆ ಇಗ್ಗುತ್ತಪ್ಪ ಕಾವೇರಮ್ಮರ ಆಶೀರ್ವಾದ ನಿಂಗೆ ಇಕ್ಕಡು ಅನ್ನೋದು ನಾನು ನಾಡ ತಕ್ಕಕ್ಕೆ ವಿರಾಮ ಮಾಡುವೆ.
ನಾನು ಕೊಂಡಿಂಜಮ್ಮಂಡ ಶರಣು ಅಂದು ಈ ಲೋಗೋತ್ನ ನಾನು ಡಿಸೈನ್ ಮಾಡಿ ಇದತ್ತೆ ಎಂತ ಎಣಿಚಂಗಿ ನಂಗಡ ಕೊಡಗರ ಕಲ್ಚರ್ನ ಇದತ್ತು ಕಾಟಿ ತುಳದಾನ. ಈ ಇದತ್ತು ತೂಕು ಬೊಲ್ಚ ಉಂಡು. ಇದು ಪ್ರತಿಯೊರು ಬಲ್ಯ ಮನೆಯಲ್ಲೂ ಪ್ರತಿಯೊರು ಕೊಡೋಡ ಮನೆಯಲ್ಲೂ ಇದಿಪ್ಪ ಇದನ್ನ ರೆಪ್ರೆಸೆಂಟ್ ಮಾಡಿ ಇದು ಎಂತ ದಂಡ ಕೊಡಗರ ಸಿಂಬಲ್ ಇದನ್ನ ಇದತ್ತು ಈ ಲೋಗೋತ್ ರೆಪ್ರೆಸೆಂಟ್ ಮಾಡಿದ್ಲು. ಅದನ್ನ ಕೂಟಕ್ಕೆ ನಂಗೆ ಕ್ರಿಕೆಟ್ ಮ್ಯಾಚ್ ನಡ್ಪನುಂಡು ಇದು ಕ್ರಿಕೆಟ್ ಅವ್ರು ಇದನ್ನ ಇಟ್ಟಿತ್ತು ಈ ಲೋಗೋತ್ನ ನಾನು ಡಿಸೈನ್ ಮಾಡಿತ್ತಳು.
ಏನಂಗಣ್ಣು ಅನ್ಸಂಗಿ ನಂಗಡ ಒಂಬತ್ತನೇ ನಮ್ಮೆ ಆಯ್ತು. ಪತ್ತನೇ ನಮ್ಮೆ ಕೊಂಡಿಂಜಮ್ಮಡ ಒಕ್ಕಕಾರ ಬಂತು. ಕೊಂಡಿಂಜಮ್ಮಡ ಒಕ್ಕಕಾರ ಪೆರ್ತು ಚಾಯೋಡೆ ತಾಮನೆ ಕುഞ്ഞಿಗಳೊക്കെ ಹಾಕಿತ್ತು ಕೂಟೆಂಡು ஒரு ಲೋಗೋ ಬಿಡುಗಡೆಗೆ ಇಚ್ಛೆ ಚಾಯ್ ನಿಂಗ ಮಾಡೇಂಡು ಉಳಿರಲ್ಲ. ಅದನ್ನ ಮಿಂಜತ ಆ ಲೋಗೋ ಅನ್ನೋದು ಎಂತ ಅದು ಹೆಚ್ಚಕ್ಕೆ ವ್ಯವಸ್ಥಿತವಾಯ್ತು. ಅದು ಆ ಎಂತ ಕ್ರೆಡಿಟ್ ನಂಗಡ ಶರಣು ಎನ್ನನೆ ಚಾಯ್ಕಾರನು ಅದು ಅಚ್ಚ ಚಾಯೋಡೆ ಒಂದು ನೇರಾಯ್ತು. ಆ ಕೊಂಡಿಂಜಮ್ಮಡ ಒಕ್ಕಕ್ಕೆ ಆ ಈಶ್ವರ ಇಗ್ಗುತ್ತಪ್ಪ ಕಾವೇರಮ್ಮೆ ನಿಂಗಡೆಲ್ಲಡ ಒಕ್ಕತ್ರ ಗುರು ನಲ್ಲದಾಯ್ತು. ಈ ನಮ್ಮೆ ಯಶಸ್ವಿ ಆಯ್ತು ನಡ್ಕಡಂದು ಆರ್ತಿ ಆಯ್ತು ಬೋಡಿಯಂಡು ವೇದಿಕೆಯಲ್ಲಿ ನಂಗಡ ಕೊಂಡಿಂಜಮ್ಮಡ ಒಕ್ಕತ್ರ ಅಧ್ಯಕ್ಷ ಪೆರಿಯಂಗಾನಂತ ಪೊನ್ನಮಯ್ಯ ಮಾವಂಡಂಗಳೇ ಗಳಿಗೆಲು ಹಂಗೊರು ಕ್ರಿಕೆಟ್ ನಮ್ಮೆ ಮಾಡೋಣ ಅಂದು ಮನ್ಸಿಟ್ಟತೋ ಅಂದಿಂಜಿ ಕ್ರಿಕೆಟ್ ನಮ್ಮೆ ಏಳು ಒಕ್ಕೆ ಕಡು ಎಟ್ಟು ಒಕ್ಕೆ ಕಡು ಇಂದು ಪತ್ತನೆ ಒಕ್ಕಕ್ಕೆ ಪೊಯ್ತೆತ್ತಿತ್ತು. ಹಂಗಕ್ಕೂ ಸಹ ಈ ಸಂದರ್ಭത്തെ ನಾನು ಹೃದಯ ತುಂಬನ ಕೃತಜ್ಞತನ ಸಲ್ಲಿಸಿಟ್ಟಂಡು ಹಂಗಳು ಸಹ ನಾನು ಈ ಸಂದರ್ಭത്തെ ವೇದಿಕೆಯಲ್ಲಿ ಅಲ್ತಿತ್ತು. ಅನ್ನನೆ ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ ನಂಗೆ ದಂಡಾಳು ಜೊತೆಯಲ್ಲಿ ತಾಲೂಕ್ ಪಂಚಾಯತ್ಲಿ ಕೆಲಸ ಮಾಡಂಗ ಹಂಗ ಅಂದು ಅನ್ನನೆ ಇನ್ನೂ ಇನ್ನನೆ ಮಿಂಜಕ್ಕೂ ಅನ್ನನೆ ಇಕ್ಕಡಂದು ಉಮೇಶ್ ಕೇಚ ಬೇಂಡೆಂಗಳೇ ಅನ್ನನೆ ಸಾಂಸ್ಕೃತಿಕ ವೇದಿಕೆರ ಪಾಲಾಕ್ಷ ಭಾವನೆಗಳೇ ಅನ್ನನೆ ನಂಗಡ ಅಖಿಲ ಅಮ್ಮ ಕೊಡವ ಸಮಾಜತ್ರ ಗೌರವ ಕಾರ್ಯದರ್ಶಿ ಅವ ಚೆನ್ನ ಚೆರಿಯವ ಎಲ್ಲಾಡ ಮಿಂಜತ್ತಿ ಪಕ್ಕ ಇಲ್ಲ ನಾನಣ್ಣೆ ನೀಕೆನ್ನುಂಡೆಗೆ ಬಲ್ಯ ಸ್ಥಾನ ನೀನು ಮಿಂಜತ್ತೆ ಇಟ್ಕೊಂಡು ಎನಗಂಚಂಗಿ ಅಧ್ಯಕ್ಷರ ಕೆಲಸ ಚೆನ್ನಾಗಿಪ್ಪ ಗೌರವ ಕಾರ್ಯದರ್ಶಿರ ಕೆಲಸ ಬಲ್ಗನಿಪ್ಪ ಹಂಗೆ ಎನ್ನುಂಡೆಗು ಮಿಂಜತ್ತಿಕ್ಕೊಂಡು ನಾನು ಅಣ್ಣುವಿ ಅನಿಲ್ ರೈಗಳೇ ಅನ್ನನೆ ನಂಗಡ ಕಂಗಳತ್ತು ನಾಡು ಅಧ್ಯಕ್ಷ ನಾಡ ಮಚ್ಚಿಂಚಿ ಕೊದಿರವರು ಎಕ್ಕಾಲು ತಳ್ಚಿತೆ ಅವ ಕುഞ്ഞಿಂಜೆ ಆ ತಳಿ ಆ ತಕ್ಕ ಬಾಕೆಲ್ಲ ಆಶೆಂಡಂಗಳೇ ಅನ್ನನೆ ವೇದಿಕೆ ನಂಗಡ ಬಾಲಕೃಷ್ಣ ನೇರಾಯ್ತು ನಾಡದೆ ஒரு ಮಚ್ಚಿನ ಐಗ ಹೆಚ್ಚ ಗೌರವಪೂರ್ವಕವಾಯ್ತು ಕೊಂಡಿಜಮ್ಮಡ ಒಕ್ಕಕಾರ ನಂಗಡ ಎಲ್ಲ ಸಂಘ ಸಂಸ್ಥೆಕಾರಳ ಕಾಕಿತ್ತು ನಿಂಚಂಗಿ ಏದು ಒಕ್ಕಕಾರ ಲೋಗೋ ಬಿಡುಗಡೆ ಕಿಚ್ಚಕ್ ಚಾಯಲ ಕಾಕಿತ್ಲೆ ನೇರಾಯ್ತು ನೀ ಖುಷಿ ಪಡೋಂಥದ್ದು ಕೊಂಡಿಜಮ್ಮಡ ಒಕ್ಕಕಾರಳ ಚೆರಿಯ ಸಂಖ್ಯೆ ಪ್ರೀತಿಲು ತಾಮನೆ ಕುഞ്ഞಿಳ ಕೂಟೇಂಡು ಎಲ್ಲ ಸಂಘ ಸಂಸ್ಥೆಕಾರಳ ಕೂಟೇಂಡು ಲೋಗತನ ಬಿಡುಗಡೆ ಮಾಡಿ ನಿಂಗೆ ಅಕ್ಕಲೇ ಈಶ್ವರ ತಪ್ಪಂಡ ಬ್ಲೆಸ್ಸಿಂಗ್ಸ್ ಕಿಟ್ಟಿತ್ತು. ನಿಂಗೆ ಏದು ಕಾರಣಕ್ಕೂ ದುಡ್ಡರ ಚಿಂತೆ ಮಾಡತ್ತಿ, ಜನರ ಸಹಕಾರ ಎಲ್ಲ ನಿಂಗೆ ತುಂಬಿತ್ತು ಅನ್ನೋದು ಇದೇ ಕಾರಣ. ಖಂಡಿತ ಚಾಯೋಡ ನಿಂಗಡ ನಮ್ಮೆ ನಡ್ಪ ಏದತ್ತು ನಿಂಗ ಮನ್ಸಲ್ಲಿ ಒಂದು ಪೋಡ್ಚಿಡತ್ತಿ ಎಚ್ಚಕ್ಕೆ ನಿಂಗ ಚಾಯ್ ಚಾಯ್ ಉಳ್ಳಿರೋ ಅಚ್ಚಕ್ಕೆ ಈ ಚಾಯೋಡ ಈ ನಮ್ಮೆ ಸಹ ನಡಪ ಅನ್ನನೇ ಈ ಕೊಂಡಿಜಮ್ಮಡ ಒಕ್ಕ ಕರಡ ಈ ಲೋಗೋ ಬಿಡುಗಡೆರ ಸಂದರ್ಭತ್ತು ನಂಗಡ ಪತ್ರಿಕಾ ಮಾಧ್ಯಮಕಾರ ಅಂಚಂಗಿ ಪತ್ರಿಕಾ ಮಾಧ್ಯಮಕಾರ ಐಂಗಳು ಸಹ ಈ ಸಂದರ್ಭತ್ತು ನಾನು ಅನ್ನಿಂಡು ಈ ವೇದಿಕೆರ ಮಿಂಜಡ್ತು ಅತ್ತ ಇಂಗ ಪ್ರತಿ ಒಬ್ಬನು ಕೊಂಡಿಜಮ್ಮಡ ಒಕ್ಕ ಕರಡ ಕೂಡ ಐಂಗ ದಾರ್ನೆಲ್ಲ ಪ್ರೀತಿಲಿ ಕಾಕಿತ್ತು ಐಂಗೆಲ್ಲರೂ ಬಂದು ಕೂಡಿಯಾಡಿತ್ತು. ಐಂಗಕ್ಕೂ ಸಹ ಈ ಸಂದರ್ಭದ ಐಂಗಳು ಈ ಕೊಂಡಿಜಮ್ಮಡ ಒಕ್ಕತ್ರ ಎಂತ ಕ್ರಿಕೆಟ್ ನಮ್ಮೆ ಉಂಡು ಅದು ಪರ್ತು ಚಾಯೋಡ ನಡ್ಕಡು ಎಲ್ಲರೂ ಪ್ರೀತಿ ವಿಶ್ವಾಸ ಬೆಚ್ಚೊಳಿ ನಾನು ದಾರು ಅನ್ನೋದೊಂದು ಇಲ್ಲ. ನಂಗಡ ಜೀವನವೇ ಇಚ್ಚಿக்கு ಅನ್ನನಾಯ್ತು ನಾನನ್ನು ಕೊಂಡಿಜಮ್ಮಡ ಒಕ್ಕಕರಡ ಜೊತೆಗೆ ಎಲ್ಲ ಅಮ್ಮ ಕೊಡವ ಜನಾಂಗಕಾರ ಒಂದಾಯ್ತು. ಇಂದೆಂತ ನಂಗಡ ಅಧ್ಯಕ್ಷವನ್ನು ಪಾಪ ದುಡ್ಡರ ವಿಷಯದ ನೇರು ಅಖಿಲ ಅಮ್ಮ ಕೊಡೋ ಸಮಾಜಕ್ಕೆ ದುಡ್ಡಿಲ್ಲ. ಹಂಗ ಸತ ಪ್ರಯತ್ನ ವಚ್ಚಿಗೆ ನಂಗೆ ஒரு ಸಮಾಜತ್ರ ஒரு ಕಟ್ಟಡ ಮಾಡೋಣ ಒಂದು ಭಾರಿ ಒದ್ದಾಟ ತುಂಡು. ಹಂಗೆ ಎಲ್ಲಾ ತರತ್ತು ಕೇಪ ಫಂಕ್ಷನ್ ಮಾಡೋಣ ಜನ ಕೂಡಡು ಜನ ಕೂಡೋಣ ಅನ್ನೋಂಥವ್ರು ವಿಷಯಕ್ಕೆ ನಂಗಡ ಅಧ್ಯಕ್ಷ ಪೆತ್ತು ಕಷ್ಟಪಟ್ಟನುಂಡು. ಇಂದು ನಂಗ ಅಖಿಲ ಅಮ್ಮ ಕೊಡೋ ಸಮಾಜ ತಿಂಜಿ ಪತ್ತು ರೂಪಾಯಿ ತಂಗಿ ನಂಗಡ ಅಮ್ಮ ಕೊಡವ ಜನಾಂಗ ಎಲ್ಲ ಸಮಾಜತನ ಉದ್ಧಾರ ಮಾಡೋಕೆ ನಿಂಗ ಇರುವದು ರೂಪಾಯಿ ದುಡ್ಡನ್ನ ವಾಪಸ್ ತಕೊಂಡು ಏನಂಗಂಚಂಗಿ ಅಪ್ಪಡ ಸ್ಥಾನ ತುಳ ಸಮಾಜ ಚಾಯಿಲುಂಡೆಗೆ ಮಾತ್ರ ಈ ನಮ್ಮೆ ನಾಳೆ ನಡ್ಪಕ್ಕೆ ಸಾಧ್ಯ. ಇಲ್ಲದ ಪೋಚಿ ಎಕ್ಕ ಅಪ್ಪನ ಸ್ಥಾನ ಅಪ್ಪನೇ ಬುದ್ಧ ಪೋಚಿ ಖಂಡಿತ ಏದು ನಮ್ಮೆ ನಾಳು ನಡ್ಪುಲೆ ಗಣ್ಯಂಡು ಎಲ್ಲರೂ ನಂಗ ಅಮ್ಮ ಕೊಡುವ ಜನಾಂಗಕಾರ ಎಲ್ಲ ಕೈ ಜೋಡ್ಸಿಡಿತು. ಸ್ಪೆಷಲ್ ನಂಗಣ್ವ ನಂಗಡ ಕಾವೇರಿ ಮಹಿಳಾ ಸಂಘಕಾರ ನಿಂಗೆ ಎಂತ ನಂಗೆ ಇವರು ಜವಾಬ್ದಾರಿನ ತಪ್ಪಿರ ಆ ಜವಾಬ್ದಾರಿನ ನಂಗಡ ಪೂರ್ಣ ಇರುವತ್ತಂಜಿ ನಂಗೆ ಕಮಿಟಿ ಸೌಂಡ್ ನಂಗೆಲ್ಲರೂ ನಿಂಗಡ ಕೂಡ ಕೈ ಜೋಡಿಸಿಟ್ಟು ನಾನು ನಂಗಡ ಕಾವೇರಿ ಮಹಿಳಾ ಸಂಘತ್ರ ಪರವಾಯ್ತು. ನಾನು ನಿಮಗೆ ஒரு ಭರವಸೆನ ತಪ್ಪಿ ನಂಗೆ ಎಲ್ಲರೂ ನಿಂಗಡ ಕೂಡ ಕೂಡಿಯಾಡುವ ಅಂದಣ್ಣಿತ್ತು ಈ ಕೊಂಡಿಜಮ್ಮಡ ಒಕ್ಕತ್ರ ಈ ಲೋಗೋ ಬಿಡುಗಡೆಗೆ ನನ್ನೋ ಕಾಕ್ಷಿಟ್ಟಿತ್ತು ನಡ ಪ್ರೀತಿರದನ್ನು ತಪ್ಪರಿக்கு ಅವಕಾಶ ಮಾಡಿ ತಂದಂತ ಬಾಲಕೃಷ್ಣ ಡಂಕು ಕೊಂಡಿಜಮ್ಮಡ ಎಲ್ಲ ಒಕ್ಕಕರಕ್ಕೂ ನಾನು ಹೃದಯ ದುಂಬುನ ವಂದನನ್ನ ಸಲ್ಲಿಸಿಟ್ಟು ನಡೆದಂಡ ತಪ್ಪನ ಮುಗಿಸ್ತೀನಿ.
ಮುಳುಗಿತೆ ಮುಳುಗುಂಡು ಅನ್ನನೆ ஒரு ಕಾರ್ಯಕ್ರಮ ಶುರುವಾನ ಪಿಂಜ ಮುಕ್ತಾಯ ಆಯ್ತೆ ಹಾಕೊಂಡು ಅಣ್ಣೆಂಡು ದಂಡಾಯಿರತ್ತ ಇರುವತ್ತಂಜನೇ ಸಾಲಿರ ಪತ್ತನೇ ಕಾಲತ್ರ ಕೊಂಡಿಜಮ್ಮನ ಕ್ರಿಕೆಟ್ ನಮ್ಮೆರ ಲೋಗ ಬುಡುಗಡೆಕ್ ಆಗಮಿಸಿಟ್ಟು ಎಲ್ಲಾರು ಮನಪೂರ್ವಕವಾಯಿತು ಒಂದು ಚಿರುವ ಸೌಭಾಗ್ಯ ನಾಡದಾಯ್ತುಂಡು. ಇಂದಿತ್ರ ಈ ಕಾರ್ಯಕ್ರಮಕ್ಕೆ ಮುಖ್ಯ ಬೆಂದುವಳಾಯ್ತ ಆಗಮಿಸಿಟ್ಟಂತ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಶಾಸಕಾಂಗ ವಿರಾಜಪೇಟೆ ಕ್ಷೇತ್ರ ಹಿಂಗಕ್ಕ ಕೊಂಡಿಜಮ್ಮಂಡ ಒಕ್ಕತ್ರ ಪರವಾಯ್ತು ಪಿನ್ನ ಇಲ್ಲಿ ಆಗಮಿಸಿಟ್ಟ ಎಲ್ಲ ಬೆಂದುವಳ ಪರವಾಯ್ತು ಒಂದನೆ ಬೈಂದವಿ.
ಪಿನ್ನೂರು ಮುಖ್ಯ ಬೆಂದುವಳಾನ ತೀತಿರ ಧರ್ಮಜ ಉತ್ತಪ್ಪ, ಕರ್ನಾಟಕ ಸರ್ಕಾರ ಗ್ಯಾರಂಟಿ ಅನು ಅನುಷ್ಠಾನ ಕೊಡಗು ಜಿಲ್ಲೆಯ ಅಧ್ಯಕ್ಷಂಗ ಹಿಂಗಕ್ಕೂ ಸಹ ಕೊಂಡಿಜಮ್ಮಂಡ ಒಕ್ಕತ್ರ ಪರವಾಯ್ತು. ಪಿನ್ನ ಇಲ್ಲಿ ಆಗಮಿಸಿಟ್ಟ ಎಲ್ಲ ಬೆಂದೋಡ ಪರವಾಯ್ತು ವಂದನೆನ ಬೈಂದವಿ. ಅಖಿಲ ಅಮ್ಮ ಕೊಡವ ಸಮಾಜತ್ರ ಅಧ್ಯಕ್ಷಗಳಾನ ಬಾನಂಡ ಪೃಥ್ವಿ ಹಿಂಗಕ್ಕೂ ಸಹ ಕೊಂಡಿಜಮ್ಮಂಡ ಒಕ್ಕತ್ರ ಪರವಾಯ್ತು. ಪಿನ್ನ ಇಲ್ಲಿ ಆಗಮಿಸಿಟ್ಟ ಎಲ್ಲ ಬೆಂದೋಡ ಪರವಾಯ್ತು ವಂದನೆನ ಬೈಂದವಿ. ಅಮ್ಮಕೊಡ ವಿದ್ಯಾಭಿವೃದ್ಧಿ ಸಂಘತ್ರ ಅಧ್ಯಕ್ಷಗಳಾನ ನಾಲಿಯಮ್ಮಂಡ ಉಮೇಶ್ ಕೇಚಮಯ್ಯ ಹಿಂಗಕ್ಕೂ ಸಹ ಕೊಂಡಿಜಮ್ಮಂಡ ಒಕ್ಕತ್ರ ಪರವಾಯ್ತು. ಪಿನ್ನ ಇಲ್ಲಿ ಆಗಮಿಸಿಟ್ಟ ಎಲ್ಲ ಬೆಂದುವಡ ಪರವಾಯ್ತು ವಂದನೆನ ಬೈಂದವಿ. ಅಮ್ಮ ಕೊಡುವ ಕಾವೇರಿ ಮಹಿಳಾ ಸಂಘತ್ರ ಅಧ್ಯಕ್ಷಗಳಾನ ಅಮ್ಮತಿರ ರೇವತಿ ಪರಮೇಶ್ವರ ಹಿಂಗಕ್ಕೂ ಸಹ ಕೊಂಡಿಜಮ್ಮಂಡ ಒಕ್ಕತ್ರ ಪರವಾಯ್ತು. ಪಿನ್ನ ಇಲ್ಲಿ ಆಗಮಿಸಿಟ್ಟ ಎಲ್ಲ ಬಂದು ಬೆಂದುವಡ ಪರವಾಯ್ತು ವಂದನೆನ ಬೈಂದವಿ. ಮಡಿಕೇರಿ ಅಮ್ಮ ಕೊಡುವ ಸಂಘತ್ರ ಅಧ್ಯಕ್ಷಗಳಾನ ನಾಲಿಯಮ್ಮಂಡ ಪಾಲಾಕ್ಷ ಹಿಂಗಕ್ಕೂ ಸಹ ಕೊಂಡಿಜಮ್ಮಂಡ ಒಕ್ಕತ್ರ ಪರವಾಯ್ತು. ಪಿನ್ನೆಲ್ಲಿ ಆಗಮಿಸಿಟ್ಟ ಎಲ್ಲ ಬೆಂದುವಡ ಪರವಾಯ್ತು ವಂದನೆನ ಬೈಂದವಿ. ಕಂಗಳತ್ತ ನಾಡು ಅಮ್ಮ ಕೊಡುವ ಮಹಿಳಾ ಸಂಘದ ಅಧ್ಯಕ್ಷಗಳಾನ ಬಾನಂಡ ಆಶಾ ಸುಧನ್ ಹಿಂಗಕ್ಕೂ ಸಹ ಕೊಂಡಿಜಮ್ಮಂಡ ಒಕ್ಕತ್ರ ಪರವಾಯ್ತು. ಪಿನ್ನೆಲ್ಲಿ ಆಗಮಿಸಿಟ್ಟ ಎಲ್ಲ ಬೆಂದುವಡ ಪರವಾಯ್ತು ವಂದನೆನ ಬೈಂದವಿ. ಅಖಿಲ ಅಮ್ಮ ಕೊಡುವ ಸಂಘತ್ರ ಗೌರವ ಕಾರ್ಯ ಕಾರ್ಯದರ್ಶಿಯಾನ ಪುತ್ತಮನೆ ಅನಿಲ್ ರಂಗಕ್ಕೂ ಸಹ ಕೊಂಡಿಜಮ್ಮಂಡ ಒಕ್ಕತ್ರ ಪರವಾಯ್ತು. ಪಿನ್ನೆಲ್ಲಿ ಆಗಮಿಸಿಟ್ಟ ಎಲ್ಲ ಬೆಂಡುವಡ ಪರವಾಯ್ತು ವಂದನೆನ ಬೈಂದವಿ.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತಿಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.